ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನಗೆ ಇಲ್ಲಿ ಇರೋಕ್ಕೆ ಕಾರಣ ನನ್ನ ತಂದೆ ತಾಯಿ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ವೇದಿಕೆ ಮೇಲಿರುವಂಥ ಗಣ್ಯ ವ್ಯಕ್ತಿಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಮತ್ತು ಈ ಬಂದಿರೋ ಎಲ್ಲ ಸ್ನೇಹಿತರಿಗೆ ತುಂಬಾ thanks. ಇವತ್ತು Teddy Bear audio launch and release event ಬಂದು ಬ್ಲೆಸ್ ಮಾಡ್ತಿರೋ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಟೆಡ್ಡಿ ಬೇರ್ ಇದು ಸಿನಿಮಾ ಲೈಕ್ಸ್ ಅನ್ ಎಮೋಷನ್ ಅಂತ ಹೇಳ್ಬೋದು. ಯಾಕೆಂದರೆ ಈ ಸಿನಿಮಾದಿಂದಲೇ ನನ್ನ ಲೈಫ್ ಜರ್ನಿ ಸ್ಟಾರ್ಟ್ ಆಯಿತು in the film industry. So release ಸ್ವಲ್ಪ ತಡ ಆಯಿತು, ಬಟ್ ಲೇಟ್ ಆಗಿ ಬಂದು ಲೇಟೆಸ್ಟ್ ಆಗಿ ಬಂದಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ತುಂಬ ಖುಷಿ ಆಗ್ತದೆ. ಸಿ, ಏನಕ್ಕೆ ಅಂದರೆ ಇಷ್ಟು ವರ್ಷದ ಎಫರ್ಟ್ಸ್ ಏನಿದೆ ಅದು ಇವತ್ತು ಸ್ಕ್ರೀನ್ ಮೇಲೆ ಕಾಣ್ತಿದೆ. ಸೊ ನೆಕ್ಸ್ಟ್ ತಿಂಗಳು ಎಲ್ಲ ಥಿಯೇಟರ್ಲು ಟೆಡ್ಡಿ ಬೇರ್ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಿದೆ. ಸೊ ಎಲ್ಲ ಬಂದು ಥಿಯೇಟರ್ ಸಿನಿಮಾ ನೋಡಿ, ನಮ್ಮ ಕನ್ನಡ ಸಿನಿಮಾನ ಗೆಲ್ಲಿಸ್ಬೇಕು ನೀವೆಲ್ಲ. ಸೊ ನನ್ನ ಪಾತ್ರ ಬಂದಿದ್ರಲ್ಲಿ ಸೈಕಾಲಜಿಕಲ್ ಕೌನ್ಸಿಲರ್. ಆ್ಯಂಡ್ ಜಾಸ್ತಿ ವಿಷಯ ಹೇಳಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ತುಂಬ ಥ್ರಿಲ್ಲಿಂಗ್ ಸಬ್ಜೆಕ್ಟ್ಸ್ ಇದೆ, ಥ್ರಿಲ್ಲಿಂಗ್ ಲೈನ್ಸ್ ಇದೆ ಸಿನಿಮಾದಲ್ಲಿ. ಸೊ ಟ್ರೈಲರ್ ನೋಡಿ ಸುಮಾರು ಜನ ತಲೆ ಒಳಗಾಕೊಂಡಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಯಾರು ಏನು ಏನು ಯಾವುದು ಗೊತ್ತಾಗ್ತಾ ಇರಲ್ಲ ಎಲ್ಲರಿಗೂ. ಸೊ ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ, ನಮ್ಮೆಲ್ಲ ಗೆಲ್ಲಿಸಿ. ಆ್ಯಂಡ್ ನಮ್ಮ ಡೈರೆಕ್ಟರ್ಗೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ like 3 years of the journey for Teddy Bear. So and ಇವತ್ತು ನಮಗೆ ಬ್ಲೆಸ್ ಮಾಡಕ್ಕೆ ಬಂದಿರೋ ನಮ್ಮ ಡೈನಮಿಕ್ ಡೈರೆಕ್ಟರ್ ಸರ್ಗೆ ತುಂಬಾ thanks. ಹಾಗೂ ನಮ್ಮ ಮಮತಾಕ್ಕ ಅವ್ರಿಗೆ ಮತ್ತು ಇಲ್ಲಿ ಬಂದಿರೋ ಎಲ್ಲ ಗಣ್ಯ ವ್ಯಕ್ತಿಗಳು ತುಂಬ thanks. ಮತ್ತು ಇದರಲ್ಲಿ biggest asset of the movie ಅಂತ ಹೇಳಿದ್ರೆ ನಾನು ಶೈಲಜಾ ಅಂತ ಹೇಳ್ಬೋದು. ಏಕೆಂದರೆ ಸಿ, ಅವರು ತುಂಬಾ ಎಫರ್ಟ್ಸ್ ಹಾಕಿದ್ದಾರೆ. And 3 years of the ಮೂವಿಲಿ ಶೈಲಜಾ efforts ತುಂಬಾ ಲೈಕ್ ನಿಮಗೆ number of the shades in the movie ನಿಮ್ಗೆ ಗೊತ್ತಾಗುತ್ತೆ. ಸೊ ಎಲ್ಲ ಸಿನಿಮಾ ಒಂದು ಥಿಯೇಟರ್ ನೋಡಿ. And thank you so much and Jai Hind, Jai Karnataka. ಮತ್ತೆ
ನಾವು ಸ್ಟಾರ್ಟ್ ಮಾಡುವಾಗ ನಾನು ಭಾರ್ಗವ್ ಇಬ್ಬರೇ ಇದ್ವಿ. ಏನೋ ಒಂದು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಮಾಡಿದ್ಮೇಲೆ ತುಂಬ ಕಷ್ಟಗಳು 3 ಇಯರ್ಸಿಂದ. ಒಂದಲ್ಲ, ಇವಾಗ ಒಂದು ಹೀರೋ, ಒಂದು ನಟ ಆಗಬೇಕಂದ್ರೆ ನವರಸ ಬರಬೇಕು. ಆ ಥರ ಎಲ್ಲ ಎಫೆಕ್ಟು ನಮಗೆ ಬಂದಿದೆ ನಮ್ಮ ಟೀಮ್ಗೆ. ಫಸ್ಟ್ ಆಫ್ ಆಲ್ ಭಾರ್ಗವ್ ಅವ್ರಿಗೆ ತುಂಬ thanks ಹೇಳಬೇಕು. ಆ ಪೇಷನ್ಸು, ಅದು ಏನೋ ಒಂದು ಮಾಡೋಣ ಅಂತ. ಆಮೇಲೆ ಅವರು ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಅದಾದಮೇಲೆ ಪ್ರೊಡ್ಯೂಸರ್ಸ್ ಬಗ್ಗೆ ಹೇಳಬೇಕು. ಪ್ರೊಡ್ಯೂಸರ್ಸ್, ಫಸ್ಟ್ ಇರೋ ಪ್ರೊಡ್ಯೂಸರ್ಸ್ ಎಲ್ಲ ತುಂಬ ತುಂಬ ಖರ್ಚು ಮಾಡಿದ್ದಾರೆ. ತುಂಬ thanks for that. And after that movie stop ಆಗುವಾಗ ನಮಗೆ ನಾವು ಇದೀವಿ, ನೀವು ಮಾಡಿ ಅಂತ ಹೇಳಿದವರು ನಮ್ಮ ಜ್ಯೋತಿ ತಾರಕೇಶ್ ಅವರು. ಅವ್ರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. Thank you so much for because of you ಈ ಮೂವಿ ಇಷ್ಟವರೆಗೆ ಬಂದಿದೆ. Thank you so much. And afterwards Shailaja ಬಗ್ಗೆ ಹೇಳಬೇಕು. ಶೈಲಜಾ ಅವ್ರಿಗೆ ಕ್ಯಾರೆಕ್ಟರ್ ಹೇಳಿದ್ಮೇಲೆ ಎಷ್ಟೋ ಕಷ್ಟಪಟ್ಟು ಮಾಡಿದ್ದಾರೆ. ಅದು ರಾತ್ರಿ ಆಗಲಿ ಪಗಲ, ಅವ್ರು ಏನು ಅಂದ್ರೆ ಟೈಮು ಇಷ್ಟು ಡೇಸ್ ಅಂತ ಅನ್ಕೊಂಡಿದ ಮೇಲೆ ಅಷ್ಟು ಡೇಸ್ ಆಗಿಲ್ಲ. ಒಂದು ವರ್ಷ ವರ್ಷಗಟ್ಟಲೆ ಆಗ್ತಾ ಇತ್ತು. ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ thank you Shailaja ಅವರೇ. ಆಮೇಲೆ ದೀನಾ, ನಮ್ಮ ಸೋ ಮೆನಿ ಆ್ಯಕ್ಟರ್ಸ್ ಅಲ್ಲಿದ್ದಾರೆ. ಅವರು ಇಲ್ಲಿಗೆ ಬರೋಕ್ಕಾಗಿಲ್ಲ. ತುಂಬ ಸಾರಿ, ಏನು ಅನ್ಕೋಬೇಡಿ. ನೀವೆಲ್ಲರಿಗೆ Thank you so much ಹೇಳೋಕೆ ಇಷ್ಟಪಡ್ತೀನಿ. Because of you, ಅಂದರೆ ಎಲ್ಲರೂ ತುಂಬ ಕಷ್ಟಪಟ್ಟಿದ್ದಾರೆ. ಆಮೇಲೆ ನಮ್ಮ ಟೆಕ್ನಿಕಲ್ ಸಪೋರ್ಟ್, ನಮ್ಮ ಮ್ಯೂಸಿಕ್ ಡೈರೆಕ್ಟರು ಅವರು ವಿವೇಕ್ ಅವ್ರ ಬಗ್ಗೆ ಹೇಳಬೇಕು. ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಅವರು. ಯಂಗ್ ಟ್ಯಾಲೆಂಟು, ಒಳ್ಳೆ ಫ್ಯೂಚರ್ ಇದೆ ಅವ್ರಿಗೆ. ಆಮೇಲೆ ಸಿಂಗರ್ಸ್ ಮಂಜು ಮತ್ತು ಪ್ರಹ್ಲಾದ್, ಮೇಘವರ್ಷಿಣಿ ಅವ್ರಿಗೆ thank you. ಆಮೇಲೆ ಸಂತೋಷ್, ನಮ್ಮ ಎಡಿಟರು, ಒಂದ್ಸಲ ಬನ್ನಿ. Thank you so much Santosh. ಎಲ್ಲರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಆದಮೇಲೆ ಇನ್ನೊಂದು ವಿಷಯ ಏನಂದರೆ, ಓಕೆ, ಇಲ್ಲಿವರೆಗೆ ನಾವು ಮಾಡಿದ್ದೀವಿ, ಓಕೆ, ಎಂತ ಏನು ಮಾಡಿದೀವಿ ಏನಂತ ಇವಾಗ ನೀವು ಟ್ರೈಲರ್ ನೋಡಿದ್ದೀರ, ಪ್ರೋಮೋ ನೋಡಿದ್ದೀರ, ಎಲ್ಲ ನೋಡಿದ್ದೀರ. ಬಟ್ ಇಲ್ಲಿಂದ ಮೂವಿ ಸ್ವಲ್ಪ ಅಂದರೆ ಇದಾಗಬೇಕಂದ್ರೆ ನೀವೆಲ್ಲ ಸಪೋರ್ಟ್ ನಮಗೆ ಬೇಕು. ಒಂದ್ಸತಿ ನಿಮ್ಮೆಲ್ಲರಿಗೋಸ್ಕರ, ನಿಮ್ಮೆಲ್ಲರಿಗೆ ಅಂದರೆ ಕೇಳ್ಕೊಂತ ಇದ್ದೀನಿ, ಪ್ಲೀಸ್ ದಯಮಾಡಿ ಈ ಮೂವಿని ಸಪೋರ್ಟ್ ಮಾಡಿ. Thank you so much for all of you guys. Thank you.
ದುಷ್ಟಕೋಟ ಅಂತ ಮಾಡಿದ್ದೆ. ಸೊ ಟೆಡ್ಡಿ ಬೇರ್ ಮೂವಿಯಲ್ಲಿ ಹೆಂಗಂದ್ರೆ, ಲೋಕೇಶ್ ಸರ್ ಮತ್ತೆ ಭಾರ್ಗವ್ ಅವ್ರ ಜೊತೆ ತುಂಬಾ ಒಂದು ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಇದೆ ಅಲ್ಲಿ ಚೆನ್ನಾಗಿ ವರ್ಕ್ ಮಾಡೋದಕ್ಕೆ. ಸೊ ಅವ್ರು ನಮ್ಮ ಮೇಲೆ ಯಾವುದೇ ರೀತಿಯಾದಂಥ ಬೇರೆ ಡೈರೆಕ್ಟರ್ಗಳ ಥರ ಪ್ರೆಷರ್ ಹಾಕೋದಾಗಿರ್ಬೋದು, ಆ ಥರ ಎಲ್ಲ ಏನಿಲ್ಲ. ತುಂಬ ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಇದೆ. ಸೊ ಸರ್, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಎಲ್ಲ, ಅವರೆಲ್ಲ ಇನ್ಪುಟ್ಸು ಅಕ್ಸೆಪ್ಟ್ ಮಾಡ್ತಾರೆ. ಸೊ ತುಂಬ ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಇರುತ್ತೆ, ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ. ಮತ್ತೆ ಅದು ನಾನು ದೆವ್ವದಾಗಿರೋ ನಾನು ರಾತ್ರಿ ಹೊತ್ತೆಲ್ಲ ವರ್ಕ್ ಮಾಡ್ತಾ ಇರಲಿಲ್ಲ, ಬರೀ ಬೆಳಗ್ಗೆ ಹೊತ್ತು ಮಾತ್ರ ವರ್ಕ್ ಮಾಡ್ತಾ ಇದ್ದೆ. ಅದರಲ್ಲಿ ನೈಟ್ ಹೊತ್ತೆಲ್ಲ ಸ್ವಲ್ಪ ಇವರು ಅಂದರೆ ತುಂಬ ಕೆಲವೊಂದು ಸೀನು ತುಂಬ ಡಿಸ್ಟರ್ಬಿಂಗ್ ಆಗಿದೆ. ಸೊ ಅದಕ್ಕಾಗಿ ನಾನು ನೈಟ್ ಟೈಮೆಲ್ಲ ವರ್ಕ್ ಮಾಡ್ತಿರ್ಲಿಲ್ಲ. ನಾನು ತುಂಬ ಡಿಲೇ ಮಾಡಿದೆ ಪ್ರಾಜೆಕ್ಟ್ ಎಲ್ಲ ಕಂಪ್ಲೀಟ್ ಮಾಡಿಕೊಳ್ಳೋದಕ್ಕೆ. ಆದ್ರೂ ನನಗೆ ಅವ್ರೇನು ಹೇಳಲಿಲ್ಲ. ಅಷ್ಟೇ, ನನಗೇನು ಮಾತಾಡೋಕ್ಕೆ ಇಲ್ಲ. ಅದೇ ನಾನು ಬೇಸಿಕಲಿ ಸಿಂಗರ್, ಒಂದು ಹಾಡು ಹೇಳಿ ಅಂದರೆ ಹೇಳ್ಬಿಡ್ತೀನಿ, ಅದು ಮಾತಾಡೋಕ್ಕೆಲ್ಲ ಬರಲ್ಲ.
ಈ ಮೂವಿಲಿ ನಾನು ಒಂದು ಹೌಸ್ ವೈಫ್ ಪಾತ್ರನ ನಿಭಾಯಿಸಿದ್ದೀನಿ. ನನ್ನ ಟೀಮ್ ತುಂಬ ಸಪೋರ್ಟ್ ಮಾಡ್ತು ನನಗೆ. 3 ಇಯರ್ಸಿಂದ ನಾನು ಒಬ್ಬಳೇ ಅಲ್ಲ, ಎಲ್ಲರೂ ಕಷ್ಟಪಟ್ಟು ಮೂವಿನ ಮಾಡಿದ್ದೀವಿ, ಇಷ್ಟಪಟ್ಟು ವರ್ಕ್ ಮಾಡಿದ್ದೀವಿ ಡೇ ಆ್ಯಂಡ್ ನೈಟ್. ಒಂದೊಂದ್ಸತಿ ನಿದ್ದೆ ಇರ್ತಿರ್ಲಿಲ್ಲ. ಒನ್ ಟೈಮ್ ನೋ ಎಲ್ಲ ಊಟದ ಟೈಮು ಬಿಟ್ಟು ಶೂಟ್ ಮಾಡಿದ್ದೀವಿ. ಇಲ್ಲ, ಶೂಟ್ ಫಿನಿಶ್ ಮಾಡೋಣ, ಆಮೇಲೆ ಊಟ ಮಾಡೋಣ ಅಂತ. Very supportive team and thank you so much to Lokesh sir. ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಆ ಪಾತ್ರನ ಅಷ್ಟು ನಿಭಾಯಿಸೋದು ಕಷ್ಟನೇ, ಬಟ್ ನನ್ನ ಟೀಮ್ ನನ್ಗೆ ಸಪೋರ್ಟ್ ಇರಲಿಲ್ಲ ಅಂದರೆ ನನಗೆ ನಿಭಾಯಿಸೋಕ್ಕಾಗ್ತಿರ್ಲಿಲ್ಲ. Thank you so much to my team.